ಕಾಮಗಾರಿ ಕೆಲಸ ಮಾಡಿರೋರಿಗೆ ಧಿಕ್ಕಾರ ಅನ್ನಿ.
ಈ ಕಾಮಗಾರಿ ಮಾಡಿದವರಿಗೆ ಧಿಕ್ಕಾರ.
ಹಾ, ಹಂಗೆ ಹೇಳಿ.
ಈ ಕಟ್ಟಡ ಪರಿಶೀಲನೆ ಮಾಡಿ ಕಾಮಗಾರಿ
ಕಳಪೆ ಕಾಮಗಾರಿಗೆ, ಕಳಪೆ ಕಾಮಗಾರಿಗೆ.
ಹೋರಾಟ
ಗೆಲ್ಲುವವರೆಗೂ ಹೋರಾಟ, ಗೆಲ್ಲುವವರೆಗೂ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೂ ಹೋರಾಟ ಹೇಳಿ? ಪಿಲ್ಲರ್ ಹಾಕಿ ಕೆಲಸ ಮಾಡೋರು ಹೋರಾಟ ನಾವು ತೋರಿಸಿ, ಒಳಗಡೆ ಎಲ್ಲ ನೋಡಿ, ಎಲ್ಲ ಮಾಡಿ.
ಎಲ್ಲಿವರೆಗೆ ಹೋರಾಟ ಅಂದ್ರೆ ಈ ಕಡ ಕಟ್ಟಿರುವ ಕಟ್ಟಡವನ್ನು ನೆಲಸಮ ಮಾಡುವವರೆಗೆ ಹೋರಾಟ ಅನ್ಬೇಕು.
ಮಾಡೋರು ಹೋರಾಟ. ಹಾ,
ಎಲ್ಲಿವರೆಗೆ ಹೋರಾಟ?
ನೆಲಸಮ ಮಾಡೋವರೆಗೂ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ನೆಲಸಮ ಮಾಡೋವರೆಗೂ ಹೋರಾಟ, ಅದರ ಜೊತೆಗೆ ಪಿಲ್ಲರ್ ಹಾಕಿ ಕೆಲಸ ಮಾಡೋವರೆಗೂ ಹೋರಾಟ. ನಲವತ್ತೇಳು ಲಕ್ಷ ಅವ್ನ ಮನೆ ಹಾಳಾಗಿ ಹೋಗ ಐದು ಲಕ್ಷ ರೂಪಾಯಿ ಬಾಯಿಗೆ ಬಂದಂಗೆ ಬೈಬೇಕಂದ್ರೆ ಎಲ್ಲರೂ ಒಬ್ಬೊಬ್ಬ ಬೈಯೋದಲ್ಲ, ಯಾವನಾರ ಮಾಡ್ಲಿ, ನಮ್ಗೇನಂತೆ, ಕೆಲಸ ಸರಿ ಮಾಡ್ಲಿ. ಬೇಡ ಉಳಿಸ್ಕೊಂಡು ಬೇಡ, ಮನೇಲಾಗಿದ್ದ ಮನುಷ್ಯ ಬೇಡ ಅಂತ ಹೇಳಕ್ಕಲ್ಲ. ಬನ್ನಿ ಬನ್ನಿ ಇಲ್ಲಿ. ಬನ್ನಿ ಇಲ್ಲಿ. ನೋಡಿ ಇದು, ನೋಡಿದ ದುಡ್ಡು ಮಾಡಕ್ಕೆ ಹಿಂಗೆ ಹೇಳ್ಸಕ್ ಅವರು ಈ ಕಡೆ ನಾವು ದುಡ್ಡು ಕೊಡ್ಬೇಕಾಯ್ತಲ್ಲ, ಇಸ್ಕೊಂಡು ಬಿದ್ದಿರೋದೆಲ್ಲ ಹಾಕಿ.
ಹೇಳಿ ನಿಲ್ಸೋಗಿದ್ವಿ.
ಅದ್ರ ಜೊತೆಗೆ ಅವರು ಮಾಡ್ಲಿ, ಬೇಡ ಅಂತ ನಾವು ಹೇಳಕ್ಲ. ನಲವತ್ತೇಳು ಲಕ್ಷ ತಗೊಂಡಿರ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಮನೆ ಕೆಲಸನ ಈ ಥರ ಮಾಡ್ತಾರ ನನ್ನ ಮಕ್ಕಳು ಅನ್ನೋದನ್ನ ಕೇಳಿ ಅವ್ರು. ನೋಡಿ, ಕಲ್ಲು ಇದು ಮಾಡಿದಾನೆ, ಇದು ಎರಡಡಿ ಅಗಲ ಬರೋ ಪಾಯ. ಇಲ್ಲಿ ಕಬ್ಬಣ ಕಟ್ಟಬೇಕು, ಒಂದಡಿ ಹಾಕಿ ಮಾಡ್ಬೇಕು.
ಐರನ್ ಬೆಡ್.
ಅವ್ರಿಗೆ ಮಾಡೋಕ್ಕಾಗಲ್ಲ, ಐರನ್ ಬೆಡ್ಡಿಂಗ್ ಹಾಕೋಕ್ಕಾಗಲ್ಲ ಅಂದರೆ ಅವ್ರು ಬಿಟ್ಕೊಳ್ಳಿ. ನಮ್ಮ ಸಂಘದವ್ರು ನಾವು ನಿಂತು ಮಾಡ್ತೀವಿ. ಆ ನಲವತ್ತೇಳು ಲಕ್ಷ ರೂಪಾಯಿ ನಾವು ಕೈಯಿಂದ ಐದು ಲಕ್ಷ ಹಾಕಿ ಮಾಡ್ತೀವಿ. ಈ ಹಲ್ಕ ಕೆಲಸ ಅವ್ರು ಮಾಡೋದು ಬೇಡ, ಇಲ್ಲಿ ಬರೋದು ಬೇಡ. ಬಂದರೆ ನಮ್ಮ ಜಾಗ ಇದು, ಬಿಕ್ಕೊಡು ಹೋಗ್ಲಿ, ಅವ್ರದ್ದಲ್ಲ. ಅವರು ಜೀತಕ್ಕೆ ಬರೋರು ಜೀತಕ್ಕೆ ಹೋಗೋರು, ಹಂಗಿರೋದು ಹೇಳಬೇಕು ಅವ್ರಿಗೆ. ಈ ಕೆಲಸ ಮಾಡೋದು ಬೇಡ. ಅವರು ಹಾಕಿದಾರ ಹಾಕಿರೋ ನೋಡಿ, ಒಂದೇ ಸೈಜ್ ಹಾಕಿರೋದು ಇಲ್ಲಿ.
ಎಂ ಎಂ ರಾಡ್ ಹಾಕಿರೋದು,
ಅಲ್ಲಿ ಬಗ್ದು ತೋರಿಸಿ ನಮಗೆ ಮೂರು ಸೈಜ್ ಇದಾವೆ ಅಂತೇಳಿ. ಕೆಳಗಡೆ ಬೋರ್ಡ್ರಸ್ಸು ಎರಡು ಎರಡು ಕೋರ್ಸ್ ಬೋರ್ಡ್ರಸ್ ಬರಬೇಕು, ಅದ್ರ ಮೇಲೆ ಎರಡು ಕೋರ್ಸು ಕಲ್ಲು ಬರಬೇಕು, ಅದ್ರ ಮೇಲೆ ಐರನ್ ಬೆಡ್ಡಿಂಗ್ ಬರಬೇಕು.
eight eight M M rod
ಅವ್ರು ಮಾಡಿರೋ ಕೆಲಸ ನೋಡಿ, ಇದನ್ನ ಮಾಡ್ಬೇಕಲ್ಲ, ಪಿಲ್ಲರ್ ಹಾಕಿ ಮಾಡ್ಬೇಕು. ಇವ್ರು ಮಾಡಿರೋದು ಹಲ್ಕಟ್ ಕೆಲಸ ಇದು. ಅವ್ರ ಮನೆ ಹಿಂಗೆ ಮಾಡಲ್ಲ ನೋಡಿ. ಅಲ್ಲಿ ಅದು ಸಿಮೆಂಟ್ ಇದೆ ನೋಡಿ, ಅದನ್ನ
ನೋಡಿ, ಇದು ನೋಡಿ, ಇದು
ನೋಡಿ, ಇದು ಯಾವುದು ಸಿಮೆಂಟ್ ಅಲ್ಲ, ಇದು ಲೈಟ್ ವೆಯ್ಟು.
ಹ್ಞೂ
ಲೈಟ್ ವೆಯ್ಟಲ್ಲಿ ಇದು ಮಾಡಿದ್ರು.
ಡಸ್ಟ್ ಡಸ್ಟ್ ಅಲ್ಲಿ ಇದು ಮಾಡಿರೋಂಥದ್ದು.
ಆರು ಬುದಿ ಇದು,
ವೆಯ್ಟ್ ನೋಡಿ, ಇದು
ಅಣ್ಣ ಬನ್ನಿ ಅಣ್ಣ, ಧಿಕ್ಕಾರ ಭವನ್ ಬನ್ನಿ ಹೇಳ್ತೀನಿ.
ಆರು ಬುದಿ ಇದು.
ಐದು ಗ್ರಾಮ್ ಇರ್ಬೋದು ಇದು.
ಹದಿನೈದು ದಿವಸ ಹಿಂದೆ ಏನು ಫೌಂಡೇಶನ್ ಮಾಡಿದ್ರು, ಆಗ ಪ್ರಗತಿಯಲ್ಲಿತ್ತು ಆಗಿನ ಕೆಲಸ. ಆಗ ಸರಿಯಾದ ರೀತಿ ಕೆಲಸನೇ ಮಾ ಆಗ್ತಾ ಇಲ್ಲ ಅಂತೇಳಿ ಶಾಸಕರು ದೂರವಾಣಿ ಮೂಲಕ ಇಲ್ಲಿ ಬಂದು ನಾವು ದರ್ಶನ್, ಚನ್ನಬಸಪ್ಪನವರು, ಒಟ್ಟು ಒಂದು ಬಿಕ್ಕೋಡ್ನವರು, ನಮ್ಮ ಹತ್ತು ಹದಿನೈದು ಜನ ನಮ್ಮ ಅಧ್ಯಕ್ಷರೆಲ್ಲ ಇದ್ದು, ಹತ್ತು ಹದಿನೈದು ಜನ ಇತ್ತು.
ಹತ್ತು ಹದಿನೈದು ಜನ ಬಂದು.
ಆವಾಗ ಆ ಸಮಯದಲ್ಲಿ ಅವರು ಹೇಳಿದರು, ಕೆಲಸ ನಿಲ್ಲಿಸ್ತೀವಿ ನಾವು, ರೂಫಿಂಗ್ ಮಾಡಲ್ಲ, ಇದನ್ನು ತೆರವುಗೊಳಿಸಿ ಫುಲ್ಲು ಮತ್ತು ಬೇರಿಂದ ಕೆಲಸ ಮಾಡ್ತೀವಿ ಅಂತೇಳಿ ಎನ್ ಡಿ ಆರ್ ಯಾರು E D F P D F E D ಅವ್ರ ಮಾತಾಡಿದ್ದಾರೆ. ಮತ್ತೆ ಇವರು ಅವರ ಯತೀಶ್ ಅವರು ಬಂದು ಇಲ್ಲಿ ಸ್ಪಾಟಿಗೆ ಬಂದು ಅವತ್ತು ಅವರು ಭರವಸೆ ಕೊಟ್ಟು ಹೋಗಿದ್ರು. ಆ ನಂತರ ಆ ನಂತರ ಹದಿನೈದು ದಿವಸ ಕಳೆದ ಮೇಲೆ ಏಕಾಏಕಿ ಬಂದು ರಾತ್ರಿ ಹೊತ್ತು ಇದಕ್ಕೆ ರೂಫಿಂಗ್ ಹಾಕ್ಬಿಟ್ಟು ಸೀಟ್ ಹಾಕಿ ಹೋಗಿದ್ದಾರೆ. ಸೀಟ್ ಹಾಕ್ಬಿಟ್ಟು ಈಗ ನಾವು ಇವರು ಡಿ ಎಫ್ ಅವ್ರಿಗೆ ಫೋನ್ ಮಾಡಿದ್ರೆ ಹೇಳ್ತಾರೆ, ನಾವು ಇಲ್ಲ ಕೆಲಸ ಮಾಡೇ ಇಲ್ಲ ಅಂತ ಹೇಳ್ತಾರೆ. ನಮ್ಮ ಹತ್ರ ಮಾಡಿರೋದು ಕೆಲಸ ಪ್ರಗತಿ ಬರೀ ಫೌಂಡೇಶನ್ ಆಗಿರೋದು ನಮ್ಮ ಹತ್ರ ವಿಡಿಯೋ ಇದೆ, ಫೋಟೋ ತಿಕ್ಕೊಂಡು ಹೋಗಿದ್ವಿ, ಅದೆಲ್ಲ ಇದೆ. ಆದ್ರೂ ಅವರು ಇಲ್ಲ ನಾವು ಮಾಡಿಲ್ಲ, ಕೆಲಸ ಮಾಡಿಸಿಲ್ಲ ನಾವು ಅಂತ ಹೇಳಿ ಅವರು ವಾದ ಮಾಡ್ತಿದ್ದಾರೆ. ಅದರಿಂದ ಈ ತರ ವಾದಗಳನ್ನ ಮಾಡೋದಕ್ಕಿಂತಲೂ ಇಲ್ಲಿ ರೈತರಿಗೆ, ಕಾಫಿ ಬೆಳೆಗಾರರಿಗೆ ತುಂಬಾ ತೊಂದರೆ ಆಗ್ತಿದೆ ಆನೆಯಿಂದ. ಹಾಗಾಗಿ ಅವರು ಇದನ್ನ ತೆರವು ಮಾಡಿ, ಇದನ್ನ ಡೆಮೊಲೇಷನ್ ಮಾಡಿ ಉತ್ತಮವಾದ ಒಂದು ಶೆಡ್ ನಿರ್ಮಾಣ ಮಾಡಿ ಕಟ್ಟಡ ಮಾಡಿಕೊಡ್ಬೇಕು ಅಂತೇಳಿ ನಮ್ಮಲ್ಲಿ ಸಚಿವರಾಗಲಿ ಅಥವಾ ಯಾವ ಡಿಪಾರ್ಟ್ಮೆಂಟ್ ಇರುವಾಗಲಿ ನಾವು ಮನವಿ ಮಾಡ್ತಾ ಇದೀವಿ. ಇಲ್ಲಾಂದ್ರೆ ಇವರೇನಾದ್ರು ಮಾಡಲಿಲ್ಲ, ಇದನ್ನ ಡೆಮೊಲೇಷನ್ ಮಾಡಲಿ, ಬೇರಿಂದ ಮಾಡಲಿಲ್ಲ ಕೆಲಸ ಅಂದ್ರೆ ನಾವೇ ಎಲ್ಲ ರೈತರು, ಬೆಳೆಗಾರರು, ಬೆಳೆಗಾರರ ಸಂಘ, ಕಾಫಿ ಬೆಳೆಗಾರರ ಸಂಘದವರು, ರೈತರು ಮತ್ತೆ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಿ ನಾವೇ ಮುಂದೆ ಮುತ್ತಿಗೆ ಹಾಕಂಥವು ಡಿ ಸಿ ಆಫೀಸಿಗೆ ಹೋಗಿರ್ಬೋದು, ಡಿ ಎಫ್ ಆಫೀಸಿಗೆ ಇರ್ಬೋದು, ಯಾವುದಕ್ಕಾದ್ರೂ ಮುತ್ತಿಗೆ ಹಾಕಿ ನಾವು ಮುಂದಿನ ಹೋರಾಟವನ್ನು ಇದು ಡೆಮೊಲೇಷನ್ ಮಾಡೋವರೆಗೂ ನಾವು ಬಿಡುವುದಿಲ್ಲ.
ಏನಿವತ್ತು belur ತಾಲೂಕಿನ ರೈತರ ಮತ್ತು ಕಾಫಿ ಬೆಳೆಗಾರರ ಒತ್ತಾಯದ ಫಲವಾಗಿ ಮಾನ್ಯ ಅರಣ್ಯ ಸಚಿವರ ಗಮನಕ್ಕೆ ತಂದು ಏನು ಆನೆ ಕಾರ್ಯಪಡೆ ಇ ಟಿ ಎಫ್ ಕಚೇರಿ ಜಿಲ್ಲಾ ಕೇಂದ್ರ Hasssn ದಲ್ಲಿ ಇಲ್ಲಿವರೆಗೂ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇತ್ತು. ನಮ್ಮ ಒತ್ತಾಯ ಇಷ್ಟೇ, ಕಾಡಾನೆ ಮತ್ತು ಬೆಳೆಗಾರರು ಎಲ್ಲಿ ಇರ್ತಾರೋ ಅಲ್ಲಿ ಈ ಒಂದು ಕಚೇರಿಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಬಹು ವರ್ಷದ ಒತ್ತಾಯ ಆಗಿತ್ತು. ಮಾನ್ಯ ಅರಣ್ಯ ಸಚಿವರು ಮತ್ತು ಮಾನ್ಯ ನಮ್ಮ ಬೇಲೂರಿನ ಶಾಸಕರು ಫಲವಾಗಿ ಇವತ್ತು ಬಿಕ್ಕೋಡಿನಲ್ಲಿ ಸುಮಾರು ನಲವತ್ತೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಜಿಲ್ಲಾ ಆನೆ ಪಡೆ ಕಾರ್ಯಾಚರಣೆಯ ಒಂದು ಜಿಲ್ಲಾ ಕಚೇರಿಯನ್ನು ಕಳೆದ ಎರಡು ತಿಂಗಳ ಹಿಂದೆ ಬಿಕ್ಕೋಡು ಬಳಿ ಮಾನ್ಯ ಅರಣ್ಯ ಸಚಿವರು ಮತ್ತು ಶಾಸಕರ ಸಮ್ಮುಖದಲ್ಲಿ ಈ ಒಂದು ಶಂಕುಸ್ಥಾಪನೆ ನೆರವೇರಿತ್ತು. ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ತಾವಿಲ್ಲಿ ಕಚೇರಿಯನ್ನು ನೋಡ್ತಾ ಇದ್ದೀರಿ. ಅತ್ಯಂತ ಕಳಪೆ ಮಟ್ಟದಿಂದ ಕೂಡಿದೆ. ಈ ಒಂದು ಫೌಂಡೇಶನ್ ಇರ್ಬೋದು, ಶೀಟ್ ಇರ್ಬೋದು, ಬಹುಶಃ ನಲವತ್ತೇಳು ಲಕ್ಷ ರೂಪಾಯಿ ಅಂದಾಜು ಪಟ್ಟಿ ಇದು ಅಂತ ಹೇಳ್ತಾರೆ. ಇಲ್ಲಿ ಹತ್ತು ಲಕ್ಷ ಖರ್ಚು ಮಾಡಿದ್ರೆ ಹೆಚ್ಚು. ಹಾಗಾಗಿ ಇದನ್ನು ನಾವು ಮಾನ್ಯ ಶಾಸಕರು ಮತ್ತು ಏನು ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೂ ಕೂಡ ಗಮನಕ್ಕೆ ತಂದಿದ್ದೀವಿ. ಕೂಡಲೇ ಇದನ್ನು ಸಂಪೂರ್ಣವಾಗಿ ಡೆಮಾಲಿಷ್ ಮಾಡಿ ಫೌಂಡೇಶನ್ನ ರೈಸ್ ಮಾಡಿ ಹೊಸದಾಗಿ ಏನು ಅಂದಾಜು ಪಟ್ಟಿ ಎಸ್ಟಿಮೇಷನ್ ಇದೆ ಅದ್ರ ಪ್ರಕಾರ ಇದು ಕೂಡಲೇ ಆಗಬೇಕು.
ಹಾಂ ಹೇಳಿ. ಹಲೋ, ಹಾಂ ಹೇಳಿ. ಹಾಂ ಹಾಂ
ಇಲ್ಲ ಅಂತೇಳಿದ್ರೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಅಥವಾ ಅರಣ್ಯ ಅಧಿಕಾರಿಗಳ ಜಿಲ್ಲಾ ಕೇಂದ್ರದಲ್ಲಿ ಒಂದು ವಾರ ಇವರಿಗೆ ಸಮಯಾವಕಾಶವನ್ನು ಕೊಟ್ಟಿದ್ದೇವೆ.
ನಾನು ಬುಕ್ಕಿಂಗಲ್ಲಿದ್ದೀನಿ ಈಗ. ಹಾಂ ಹಾಂ.
ಅದರೊಳಗಡೆ ಇವರು ಇದನ್ನು ಸಂಪೂರ್ಣ ಡೆಮಾಲಿಷ್ ಮಾಡಿ ಹೊಸದಾಗಿ ಎಸ್ಟಿಮೇಷನ್ ಏನು ಮಾಡಿದಾರೋ ಅದರ ಪ್ರಕಾರವಾಗಿ ಮಾಡಬೇಕು ಅಂಥೇಳಿ belur ತಾಲೂಕಿನ ಬಿಕ್ಕೋಡು ಹೋಬಳಿ ಮತ್ತು ಎಲ್ಲ ರೈತರ ಬೆಳೆಗಾರರ ಪರವಾಗಿ ನಾನು ವಿನಂತಿಯನ್ನು ಮಾಡ್ತೇನೆ.
ಬಿಕ್ಕೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, belur ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷರೇ, ಭೂಮಿಪುತ್ರ ಬೆಳೆಗಾರರ ಸಂಘದ ಸದಸ್ಯರೇ, ಇಲ್ಲಿ ನೆರೆದಿರುವ ಬೆಳೆಗಾರ ರೈತ ಬಂಧುಗಳೇ, ಏನು ಬಿಕ್ಕೋಡಿಗೆ ಎರಡು ಮೂರು ಬಾರಿ ಅರಣ್ಯ ಸಚಿವರು ಬಂದರು, ಬೇಲೂರಿಗೂ ಬಂದಿದ್ದರು. ಅವರಿಗೆ ಬಿಕ್ಕೋಡು ಅನ್ನೋ ಹೆಸರು ನಾಟ್ಬಿಟ್ಟಿದೆ. ಮಲೆನಾಡು ಏನು ಇದೆ, ಇಲ್ಲಿ ಆನೆಯಿಂದ ಪ್ರಾಣಹಾನಿ ಆಗ್ತಾ ಇದೆ. ಇದಕ್ಕೆ ರೈತರುಗಳ ಕೂಗು belur ಅಥವಾ Hassan ಮುಟ್ಟೋದ್ರೊಳಗಾಗಿ ಅಲ್ಲಿ ಇಲ್ಲಿ ಏನೆಲ್ಲ ವ್ಯತ್ಯಾಸಗಳಾಗಿರುತ್ತೆ, ಆ ದೃಷ್ಟಿನಲ್ಲೇ ಸಚಿವರ ಗಮನಕ್ಕೆ ತಂದಿದ್ವಿ. ಬಿಕ್ಕೋಡಲ್ಲಿ ಮುಚ್ಚಿನ ಮನೆ ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿರ್ಬೋದು ಅಥವಾ ಬೇಲೂರಿಗೆ ಬಂದಾಗಿರ್ಬೋದು, ಅವ್ರ ಗಮನಕ್ಕೆ ತಂದಾಗ ಸಚಿವರಿಗೆ ಮನವರಿಕೆಯಾಗಿ ಇಲ್ಲಿ ಒಂದು ಕ್ವಾರ್ಟರ್ಸು, ಅರಣ್ಯ ಇಲಾಖೆಯ ಅಧಿಕಾರಿಗಳು ಇರುವಂಥ ಕ್ವಾರ್ಟರ್ಸ್ ಹಾಕಬೇಕು, ಆ ದೃಷ್ಟಿನಲ್ಲಿ ಕಚೇರಿ, ಆ ದೃಷ್ಟಿನಲ್ಲೇ ನಲವತ್ತೇಳು ಲಕ್ಷದ ಒಂದು ಅನುದಾನದ ರೀತಿಯ ಆಗಿ ಇದು ಈ ಕಟ್ಟಡ ಆಗ್ತಾ ಇದೆ. ಆದರೆ ಇಲ್ಲಿ ನಾವು ಬಂದು ನೋಡಿದಾಗ ಕಾಮಗಾರಿ ಕಳಪೆಯಾಗಿದೆ. ನಾನು ರಾತ್ರಿ ಶಾಸಕರ ಜೊತೆ ಮಾತಾಡಿದೆ, ಶಾಸಕರಿಗೆ ಗೊತ್ತಿಲ್ಲ, ಫಾರೆ ರೆಗ್ಯುಲರ್ ಫಾರೆಸ್ಟ್ ಅವ್ರಿಗೆ ಗೊತ್ತಿಲ್ಲ. ರೆಗ್ಯುಲರ್ ಫಾರೆಸ್ಟ್ ಅವ್ರಿಗೆ ಕೇಳಿದರೆ ಇ ಟಿ ಎಫ್ನರಿಗೆ ಬರುತ್ತೆ ಅಂತ ಹೇಳ್ತಾರೆ, ಇ ಟಿ ಎಫ್ನವ್ರು ಕೇಳಿದರೆ ಪಿ ಡಬ್ಲ್ಯೂ ಡಿ ಅವ್ರ ಮೇಲೆ ಹಾಕ್ತಾರೆ. ಇದು ಯಾರು ಹಣ ಹೊಡೆದಿದ್ದಾರೆ ಇದರಲ್ಲಿ? ಇದರಲ್ಲಿ ನಲವತ್ತೇಳು ಲಕ್ಷದ ಈ ಕೆ ಬಿಕ್ಕೋಡಲ್ಲಿ ಇವತ್ತು ಪ್ರೈಮರಿ ಸ್ಕೂಲಿಗೆ ಹೋಗಿ ಮಕ್ಕಳನ್ನ ಕರ್ಕೊಬಂದು ಕೇಳಿದ್ರು ಹೇಳ್ತಾರೆ ಇದು ನಲವತ್ತೇಳು ಲಕ್ಷದ ಕೆಲಸ ಅಂತ. ಎಲ್ಲರಿಗೂ ಗೊತ್ತಾಗಂಥದ್ದನ್ನ ಯಾರಿಗೆ ಕಣ್ಣೀರ ಮಣ್ಣಿಗೆ ಕಣ್ಣಿಗೆ ಮಣ್ಣೆರಚಿ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ರಾತ್ರಿ ಶಾಸಕರ ಜೊತೆ ಮಾತಾಡಿದೆ, ಶಾಸಕರೇ ನಾವು ಶಾಸಕರ ಜೊತೆ ಬೇರೆ ಸಚಿವರು ನೋಡಕ್ಕೆ ಹೋಗ್ತಾ ಇದ್ದೀವಿ, ಅರಣ್ಯ ಸಚಿವರನ್ನು ನಾವು ಭೇಟಿಯಾಗುವಂಥ ವ್ಯವಸ್ಥೆ ಆಗಬೇಕು ಅಂತ ಹೇಳಿದಾಗ ಶಾಸಕರು ಬನ್ನಿ, ನೀವು ಎಷ್ಟು ಜನ ಇರ್ತೀರೋ ನಾವು ಅರಣ್ಯ ಸಚಿವರ ಮುಂದೆ ಕಚೇರಿಯ ಮುಂದೆ ಅಥವಾ ಅವರು ಎಲ್ಲಿರ್ತಾರೋ ಅಲ್ಲೇ ನಾವು ಅಲ್ಲಿ ಧರಣಿ ಕೋರೋಣ, ಇದು ಇದರ ವ್ಯವಸ್ಥೆ ಸರಿಯಾಗಿ ಆಗಬೇಕು, ಈ ಕಟ್ಟಡ ಡೆಮಾಲಿಷ್ ಆಗಬೇಕು ಅನ್ನೋದನ್ನು ನಾವು ಒತ್ತಾಯ ಮಾಡೋರಿದ್ದೇವೆ. ಮತ್ತು ನಾನು ಇವತ್ತು ಅರಣ್ಯ ಇಲಾಖೆ ಇರ್ಬೋದು ಅಥವಾ ಇ ಟಿ ಎಫ್ನವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ಮಂಗಳವಾರ ಇದೆ, ಇವತ್ತು ಎಂಟು ದಿವಸದೊಳಗಡೆ ಇದು ಡೆಮಾಲಿಷ್ ಆಗದೇ ಇದ್ದರೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮುಚ್ಚಿಗೆ ಹಾಕುವಂಥದ್ದು, ಡಿ ಎಫ್ ಒ ಕಚೇರಿ ಮುಂದೆ ಧರಣಿ ಕೂರುವಂಥದ್ದು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.